ಸೊ ಸ್ನೇಹಿತರೆ, ಫೈನಲ್ ಆಗಿ ವಿಂಡ್ ಮಿಲ್ಸ್ ಹತ್ರ ಬಂದಿದ್ದೀವಿ. ಮೇಲೆಲ್ಲ ಹತ್ಸಿ ಇಳಿಸಿ ನೋಡಿ ಆಯ್ತು ಇವಾಗ. ಸೊ ಇದು ಬಂದು ಈ ಥರ ಇರುತ್ತೆ. ಸೊ ಇವಾಗ ಇಲ್ಲಿ ಮೇಲಿಂದ ಬಂದಿದ್ದೀವಿ. ಇದಿಷ್ಟು ವ್ಯೂ ಆಗಿರುತ್ತೆ ಮೇಲ್ಗಡೆಯಿಂದ. ಸ್ನೇಹಿತರೆ ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ಇದು ಯಾವ ದೇವರು ಏನು ಅಂತ ಗೊತ್ತಿಲ್ಲ, ದೇವಸ್ಥಾನ ಇದೆ. ಸೊ ಸ್ನೇಹಿತರೆ, ಇವಾಗ ಹೊರಟಿದ್ದೀವಿ. ಈಗ ಕೀನೇ ಹಾಕಿಲ್ಲ, ಅಷ್ಟು ಗಾಡಿ ಅಷ್ಟು ಕೂತೀವಿ. ಸೊ ಇವಾಗ ಹೊರಡ್ತೀವಿ ಸ್ನೇಹಿತರೆ siggeguddaದಿಂದ. ಬ್ರೋ ಬರೋಣ. ಅವರು ಕೂಡ ಯೂಟ್ಯೂಬ್ ಮಾಡ್ತಿದ್ರಂತೆ ಮೊದಲು, ಈಗ ಬಿಟ್ಬಿಟ್ಟವ್ರಂತೆ. ರೀಲ್ಸ್ ಮಾಡ್ತಾಯಿದ್ದೀವಿ ಅಂತ ಹೇಳಿದರು.
ಬೇಡ.
ಸೊ ಆಫ್ ರೋಡು ಈ ಥರ ಮಾಡಬೇಕು.
ರಿಸ್ಕ್.
ಬ್ರೋ ಹೋಗ್ಬಿಡಿ. ಹಾಂ, ನಡ್ರಿ ನಡ್ರಿ. ಸ್ನೇಹಿತರೆ, ಇದೊಂದು ಇಳ್ಸಾಯಿತು, ಇನ್ನೂ ಸುಮಾರಿದೆ ಇಳ್ಸೋ ಅಂಥದ್ದು. ಈಗ ಹಿಂದೆ ಟೈರ್ ಯಾಕೆ ಸಿಕ್ಕಾಪಟ್ಟೆ ಸ್ಕಿಡ್ ಆಗಿದೆ ಇದಪ್ಪ.
ಇಲ್ಲಿ ಡೌನ್ ಅಲ್ವಾ ಅದು?
ಇಲ್ಲ, ಮೋಸ್ಟ್ಲಿ ಏರ್ ಕಮ್ಮಿ ಆಗಿರ್ಬೇಕಾ ಅಂತ. ಮೋಸ್ಟ್ಲಿ ಇರ್ಬೋದು ಏರು.
ಎಷ್ಟೇ ಟೈಮ್? 1:30 ಆಯ್ತಾ ಅಂತ. ಸ್ನೇಹಿತರೆ ಫುಲ್ಲು ಡೌನ್ ಇದೆ, ಕೂಲಾಗಿ ಹೋಗ್ಬೇಕು ಇವಾಗ ಅಷ್ಟೇ. ಇಲ್ಲಿ ಯಾರೋ ಬರ್ತಾವ್ರೆ, ಆ ಕಡೆಗೆ ಹೋಗೋಣ. ಹಾಂ,
ಹೋಗ್ತಾ.
ಏನೋ ಇಳ್ಸದ? ಏ ಮಾಡ್ಬೇಕು ಜಾಗ್ವಾರ್, ಇನ್ಯಾವಾಗ ಮಾಡೋದು? ಇದು ಯಾವ್ದು ಲೆಕ್ಕನೇ ಅಲ್ಲ ಜಾಗ್ವಾರ್, ಇದು ಯಾವ ಥರ ಆಫ್ ರೋಡ್ ಜಾಗ್ವಾರ್, ಇದು ಆಫ್ ರೋಡ್ ಎಲ್ಲ ಲೆಕ್ಕದಲ್ಲಿ ನೋಡ್ಕೊಂಡ್ರೆ. ಈ ದೊಡ್ಡ ದೊಡ್ಡವರೆಲ್ಲ ಮಾಡ್ತಾರಲ್ಲ, ಎಂತೆಂಥ ಆಫ್ ರೋಡ್ಗಳು ಮಾಡ್ತಾರೆ ಗೊತ್ತಾ? ನಾವಿದು ಯಾವ ಅವ್ರಿಗೆ ಅವರೆಲ್ಲ ಬಂದರೆ ಈಸಿಯಾಗಿ ಸುಮ್ಮ ಕೂತ್ಕೊಂಡು ಹಿಂಗೆ ಹೋಗ್ಬಿಡ್ತಾರೆ. ನಮಗೆ ಹ್ಞೂ ಅವ್ರು ಆಫ್ ರೋಡ್ ಮಾಡಿ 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 ಅದಕ್ಕೆ ರೂಢಿ ಆಗ್ಬಿಟ್ಟಿರ್ತಾರಲ್ಲ, ಸುಮ್ಮನೆ ಹಂಗೆ ಹೋಗ್ಬಿಡ್ತಾರೆ.
ಮಾಮೂಲಿ ರೋಡಲ್ಲಿ ಹೋಗ್ತಾನೆ.
ನಾವು ಇದೇ ಈ ಇಲ್ಲೇ ಇದ್ಬಿಟ್ರೆ ಇನ್ನು ಎಲ್ಲಿ ಮಾಡಿದೀವಿ ನಾವು? ಆ ಕೈ ಹೊಡಿತು ಹೊಡಿತು ಕೈಗೆ, ಏನಾಯ್ತೋ ಗೊತ್ತಿಲ್ಲ.
ಲೇಟ್ ಆಯ್ತಾ?
ಕೈ
ಊರಿಂದ ಆಯ್ತಾ?
ಮುಳ್ಳಿಂದಯ ಒಬ್ಬ ಉರಿತೈತಿ.
ಸರಿ, ತಗೊಳ್ಬೇಕು.
ಇಲ್ಲ ಗೇರಲ್ಲಿ ಐತೆ ಗಾಡಿ, ಕೈ ತಕೊಂಡ್ರ ಆಮೇಲೆ ಆಫಲ್ಲ ಇಬ್ಬರು ದಬಾಕತ್ತೀವಿ.
ಆಫು.
ಅವ್ರಿಗೆಲ್ಲ ಇದು ಯಾವ ಲೆಕ್ಕನ ಅಲ್ಲ ಕಣ, ದೊಡ್ಡ ದೊಡ್ಡವ್ರಿಗೆಲ್ಲ. ಓ ರಕ್ತನೇ ಬತ್ತೈತಲ್ಲೋ, ರಕ್ತನೇ ಬತ್ತೈತೆ. ಹಾಂ, ನಾವು ಇದರಲ್ಲೇ ಹೆಂಗೆ ಆಡ್ತಾ ಇದೀವಿ, ನಾವು ಅದರಲ್ಲಿ ಇನ್ನೇನು ಮಾಡ್ತಾರೆ?
ಅಬ್ಬಾ. ಇಂಥ ರೋಡಲ್ಲೆಲ್ಲ ಓಡಾಡೇ ಇಲ್ಲ ನೋಡಿ ನಾವುಗಳು. ನಮ್ಮ ಗಾಡಿನಂತೂ ಮೊದಲೇ ಓಡಾಡ್ಸಿಲ್ಲ. ಬರೀ ಹೈವೇ ಹೈವೇ ಓಡಿ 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 ಹೈವೇಗೆ ಅಡ್ಜಸ್ಟ್ ಆಗ್ಬಿಟ್ಟೈತೆ ನನ್ನ ಗಾಡಿ ಅಂತ.
ಇದೆಲ್ಲ ತಗಡು ತಗಡು.
ಹ್ಞೂ, ನೋಡೋದಲ್ಲ, ಒಂದು 20ಕ್ಕೆ ಎಷ್ಟು ಕಷ್ಟಪಡ್ತಾವ.
ಹೈವೇ ಅಂತ ಹೋದ್ವಿ.
ಹೈವೇಲಿ ಓಡಾಡಿ ಓಡಾಡಿ ರೂಢಿ ಆಗ್ಬಿಟ್ಟು.
ನನ್ನ ಗಾಡಿ ಅಂತೂ ಎಲ್ಲೂ.
ಒಂದ್ಸಲ ಹೋಗಿದ್ವಲ್ಲ, ನಮ್ಮ ಬೈಕಲ್ಲಿ ಹೋಗಿದ್ವಾ?
ಹ್ಞೂ.
ಇರ್ಬೇಕೇನು.
ನಂದು.
ಹಾಂ, ಕೇಳಿಸ್ತಿಲ್ವಾ? ಹಿಂದ್ಗಡೆ ಅಂತಲ್ಲ, ನೋಡಂತಾಗ ವೀಡಿಯೋ ರೆಕಾರ್ಡ್ ಆಗಿರುತ್ತೆ. ಏನಂತ್ಯ?
ಹ್ಞೂ.
ಅಯ್ಯೋ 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 ಅಯ್ಯೋ, ಇನ್ನೊಂದ್ಸಲ ಬರಲ್ಲ ಅಲ್ವಾ ನೀನು ನನ್ನ ಜೊತೆ? ಇಷ್ಟಕ್ಕೆ ಹೇಗಾದ್ರೆ ಹೆಂಗ ನೀನು? ಹಾಂ ಬಾ, ಹಂಗ ಹಿಂಗೆ ಕಷ್ಟಪಟ್ಕೊಂಡ್ ಬಂದ್ವಪ್ಪ. ಕಷ್ಟ ಏನಾಗಲಿಲ್ಲ ಅಲ್ವಾ? ಕಷ್ಟ ಆಯ್ತಾ? ಅದಕ್ಕೆ ಕಣ ಹೇಳೋದು ಓಡಿಸ್ಬೇಕು ಅಂತ.
ಆಫ್ ರೋಡ್ ಅವರ.
ಹ್ಞೂ, ನಮಗೆ ಗೊತ್ತಾರ ನಾವು ಹೋಗ್ಬೋದಪ್ಪ.
ಜೀಪೆಲ್ಲ ಆಫ್ ರೋಡಿಂಗ್ ಮಾಡ್ತಾರೆ.
ಜೀಪಲ್ಲಿಗೆಲ್ಲ ಇವ್ಯಾವ ಲೆಕ್ಕ, ಮಳೆ ಬಂದಾಗ ಬರ್ಬೇಕು, ಅವಾಗ ಚಂದ.
ಇದಕ್ಕೆ
ಇಲ್ಲಿ.
ಜೀಪ್ ಇದ್ರೆ ಮಳೆ ಬಂದ ಬರಬೇಕು.
ಹ್ಞೂ, ಯಾಕೆ ಅವಾಗ ನಾವು ಬೈಕಲ್ಲಿ ಬಂದೆ ನೋಡಿ ಎಷ್ಟು ಕಷ್ಟಪಟ್ವಿ. ನನ್ನ ಗಾಡಿ ನಿನ್ನ ಗಾಡಿ ಏನಪ್ಪ ಎಡಗಡೆ ಎಲ್ಲ ಬಂದಿತ್ತು. ಆಗಲೇ ಫಸ್ಟ್ ಟೈಮ್ ಅಲ್ವಾ ಬಂದಿತ್ತು?
ಇಲ್ಲ, ಬಂದಿದ್ದಿಲ್ಲ.
ನಾನು ಬಂದಿತ್ತಿಲ್ಲ ಅಲ್ಲ, ನಿನ್ನ ಜೊತೆ ಬಂದಿತ್ತು.
ಹಾಂ, ಈಗ ಗೊತ್ತಾಗಿದೆ.
ನಾನು ಗೌತರ್ ಜೊತೆ ಎಲ್ಲ ಒಂದು ಸಲ ಬಂದಿದ್ದೆ. ಅದು ಈ ಅದಕ್ಕಿಂತ ಮುಂಚೆ ಬಂದಿದ್ನೋ ಅದಾದ್ಮೇಲೆ ಬಂದಿದ್ನೋ ಗೊತ್ತಿಲ್ಲ.
ಇನ್ನು ಎಲ್ಲಿ ಶಿವನೇ ಕಾಣಿಸ್ತಿದೆ?
ಇನ್ನು ಮುಂದೆ.
ಇನ್ನ ಮುಂದೆ.
ಹ್ಞೂ, ದಾರಿ ತಪ್ಪಟ್ವಾ ಬಾ, ಇಲ್ಲೇ ಬಂತಲ್ಲ.
ಓ, ಇಲ್ಲಿ.
ಓಂ ನಮಃ ಶಿವಾಯ. ಸೊ ಈ ಲಾಗ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು ಎಲ್ರಿಗೂ ಕೂಡ.